ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸಂತರ ಗ್ರಂಥಗಳು. ಸಂತರ ಜ್ಞಾನವು ಹೇಗೆ ಇರುತ್ತದೆ ಎಂದರೆ ಅವರಿಗೆ ವೇದಾಂತದ ಮರ್ಮವು ತಾನಾಗಿಯೇ ತಿಳಿದಿರುತ್ತದೆ. ಯಾವುದಾದರೊಂದು ಗ್ರಂಥವನ್ನು ಯಾರು ಬರೆದರು, ಯಾವಾಗ ಬರೆದರು, ಎಲ್ಲಿ ಬರೆದರು, ಅದರಲ್ಲಿ ಇಂಥ ಪುಟದಲ್ಲಿ ಏನು ಇರುತ್ತದೆ ಎಂಬ ವಿಷಯಗಳು ಆ ಸಂತರಿಗೆ ಹೇಳಲಿಕ್ಕೆ ಬರಲಿಕ್ಕಿಲ್ಲ. ಆದರೆ ಆ ವಿಷಯದ ಮರ್ಮವು ಮಾತ್ರ ಅವರಿಗೆ ಸರಿಯಾಗಿ ತಿಳಿದಿರುತ್ತದೆ. ನಾವು ಪುಸ್ತಕಗಳಲ್ಲಿಯ ಕೇವಲ ಶಬ್ದಗಳನ್ನು ಓದುತ್ತೇವೆ. ಅವುಗಳ ಅರ್ಥವು ಸಂತರ ಕೃಪೆಯ ಹೊರತಾಗಿ ತಿಳಿಯುವುದು ಕಠಿಣವಾಗಿರುತ್ತದೆ. ತಂದೆಯ ಸಂದೇಶವನ್ನು ಸಣ್ಣ ಮಗುವು ತನ್ನ ತಾಯಿಗೆ ತೊದಲು ಮಾತಿನಲ್ಲಿ ತನಗೆ ತಿಳಿದಂತೆ ಹೇಳುತ್ತದೆ. ಗ್ರಂಥಗಳಲ್ಲಿಯ ಶಬ್ದಗಳ ಅರ್ಥವನ್ನು ನಾವು ಇಷ್ಟರ ಮಟ್ಟಿಗೆ ಹೇಳಬಹುದು. ಸತ್ಪುರುಷರು ಯಾರಿಗೆ ಭಗವಂತನ ವಿಷಯದಲ್ಲಿ ತಮ್ಮ ಬುದ್ಧಿಯಿಂದ ನಿಶ್ಚಿತಪಡಿಸಿಕೊಳ್ಳುವುದು ಇರುತ್ತದೆಯೋ ಅವರು ಅದನ್ನು ನಿಶ್ಚಿತಪಡಿಸಿಕೊಳ್ಳಲಿ ಹಾಗೂ ಪರಮಾರ್ಥ ಮಾಡಲಿ ಎಂಬ ಉದ್ದೇಶದಿಂದ ಗ್ರಂಥಗಳನ್ನು ಬರೆದಿರುತ್ತಾರೆ. ಸಂತರ ವಚನಗಳನ್ನು ಹಿಗ್ಗಿಸಿ ಕುಗ್ಗಿಸಿ ಅರ್ಥ ಮಾಡಬಾರದು. ಅವುಗಳ ಸರಳ ಅರ್ಥವನ್ನೇ ತೆಗೆದುಕೊಳ್ಳಬೇಕು. ಗ್ರಂಥ ಓದುತ್ತಿರುವಾಗ ನಮ್ಮ ಮತವನ್ನು ಬದಿಗೆ ಇಡಬೇಕು. ಒಂದು ಅಕ್ಷರದ ಮೇಲೆ ಮತ್ತೊಂದು ಅಕ್ಷರವನ್ನು ಬರೆದರೆ ಮೊದಲನೆಯ ಅಕ್ಷರವು ಕಾಣುವುದಿಲ್ಲ ಹಾಗೂ ತಿಳಿಯುವುದಿಲ್ಲ. ಆದ್ದರಿಂದ ಶುದ್ಧ ಮನಸ್ಸಿನಿಂದ ಗ್ರಂಥ ಓದಬೇಕು. ನಮ್ಮ ತಂದೆಯು ಪತ್ರ ಬರೆದರೆ ನಾವು ಅದರಲ್ಲಿಯ ಒಂದೊಂದು ಅಕ್ಷರಗಳನ್ನು ಓದುತ್ತೇವೆ. ಅದರಂತೆ ಜ್ಞಾನೇಶ್ವರಿ, ದಾಸಬೋಧ ಮುಂತಾದ ಗ್ರಂಥಗಳನ್ನು ಮನಃಪೂರ್ವಕ ಓದಬೇಕು. ಬಹಳಷ್ಟು ಜನರು ಕೇವಲ ಜನರಿಂದ ಉತ್ತಮರೆನಿಸಿಕೊಳ್ಳಬೇಕು ಎನ್ನುವುದಕ್ಕಾಗಿ ಅಥವಾ ಬೇಸರ ಕಳೆಯುವುದಕ್ಕಾಗಿ ಇಲ್ಲವೇ ಬೇರೆ ಏನೂ ಉದ್ಯೋಗವಿಲ್ಲವೆಂದು ಗ್ರಂಥ ಶ್ರವಣ ಮಾಡಲು ಹೋಗುತ್ತಾರೆ. ಈ ರೀತಿ ಮಾಡುವುದು ಉಚಿತವಲ್ಲ. ನಿಜವಾಗಿಯೂ ಸಂತರ ಗ್ರಂಥಗಳನ್ನು ಓದಿ ನಮಗೆ ಏನು ಮಾಡಬೇಕು ಎಂಬುದನ್ನು ವಿಚಾರ ಮಾಡಿ ಅದರಂತೆ ಆಚರಣೆ ಮಾಡುವ ಜನರು ಬಹಳ ಕಡಿಮೆ ಇರುತ್ತಾರೆ.
ಆ ಗ್ರಂಥಗಳನ್ನು ಓದಿ ಅವುಗಳ ಅರ್ಥವನ್ನು ಸರಿಯಾಗಿ ತಿಳಿದುಕೊಳ್ಳುವ ಜನರು ಅದಕ್ಕಿಂತಲೂ ಹೆಚ್ಚಿಗೆ ಇರುತ್ತಾರೆ. ದೊಡ್ಡ ಸತ್ಪುರುಷರ ಗ್ರಂಥವಿರುತ್ತದೆ ಎಂದು ಕೇವಲ ಓದುವ ಜನರು ಅದಕ್ಕಿಂತಲೂ ಹೆಚ್ಚಿಗೆ ಇರುತ್ತಾರೆ. ಹಾಗೂ ಆ ಗ್ರಂಥವನ್ನು ಎಂದೂ ಓದದೇ ಇರುವ ಜನರು ಬಹಳೇ ಇರುತ್ತಾರೆ. ಜಗತ್ತಿನ ಪ್ರವಾಹದ ವಿರುದ್ಧ ಹೋಗುವುದನ್ನು ನಾವು ಸಂತರ ಹತ್ತಿರವೇ ಕಲಿಯಬೇಕಾಗುತ್ತದೆ. ಸಂತರು ವ್ಯವಹಾರದ ಮಟ್ಟಿಗೆ ದೇಹದ ಸ್ಮೃತಿ ಇರುತ್ತದೆ. ಅವರು ದೇಹವನ್ನು ನೆರಳಿನಂತೆ ತಿಳಿಯುತ್ತಾರೆ. ನೆರಳಿಗೆ ದುಃಖವಾಯಿತೆಂದು ಅನ್ನುವುದು ಸರಿ ಎನಿಸುವುದಿಲ್ಲ. ಅದರಂತೆ ಸಂತರ ಮನಸ್ಸಿನ ಮೇಲೆ ದೇಹದ ಸುಖ ದುಃಖಗಳ ಪರಿಣಾಮ ಆಗುವುದಿಲ್ಲ. ಸಂತರ ಹತ್ತಿರ ಜನರು ಅನೇಕ ರೀತಿಯಿಂದ ಪರಿಶ್ರಮ ಪಡುತ್ತಾರೆ. ಆ ಜನರು ಅವರ ರಕ್ತ ಸಂಬಂಧಿಗಳು ಆಗಿರುವುದಿಲ್ಲ. ಸಂತರು ಅವರಿಗೆ ಏನೂ ಕೊಡುವುದಿಲ್ಲ. ಆದರೂ ಬಹಳಷ್ಟು ಪರಿಶ್ರಮ ಪಡುತ್ತಾರೆ. ಅದಕ್ಕೆ ಕಾರಣವೇನೆಂದರೆ ಸಂತರ ಮನಸ್ಸಿನಲ್ಲಿ ಅವರ ಬಗ್ಗೆ ಇರುವ ಆತ್ಮೀಯತೆಯೇ ಆಗಿರುತ್ತದೆ. ಸಂತರು ಏಕಾಂತದಲ್ಲಿ ಹೋಗುವ ಕಾರಣವೇನೆಂದರೆ ಅವರನ್ನು ಏಕಾಂತದಲ್ಲಿ ಭೇಟಿಯಾಗುವ ಜನರು ಬೇರೆ ಇರುತ್ತಾರೆ. ಲೋಕಾಂತದಲ್ಲಿ ಅವರ ಶಾಂತಿ ಭಂಗವಾಗುತ್ತದೆಂದೇನೂ ಇಲ್ಲ. ಏಕಾಂತದಲ್ಲಿ ಭೇಟಿಯಾಗುವವರನ್ನು ಲೋಕಾಂತದಲ್ಲಿ ಭೇಟಿಯಾಗಲು ಬರುವುದಿಲ್ಲ. ಆದ್ದರಿಂದ ಅವರು ಏಕಾಂತದಲ್ಲಿ ಹೋಗುತ್ತಾರೆ. ಯಾವುದೇ ಸಂತರ ಗ್ರಂಥವನ್ನು ಓದುವಾಗ ಅದು ಆಚರಣೆಯಲ್ಲಿ ತರುವುದಕ್ಕಾಗಿಯೇ ಇರುತ್ತದೆ ಎಂಬ ಭಾವನೆ ಇಟ್ಟುಕೊಂಡು ಓದಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.